ಬೆಳಿಗ್ಗೆ ಬೇಗ ಏಳುವುದರಿಂದ ಆಗುವ 5 ಲಾಭಗಳು ಏನು? ನಿತ್ಯ ನೀವು ಬೆಳಿಗ್ಗೆ ಬೇಗ ಏಳೋದ್ರಿಂದ ಹಲವು ಲಾಭಗಳಿದೆ. ನೀವು ಬೇಗ ಏಳೋದ್ರಿಂದ ನಿಮ್ಮ ಜೀವನವನ್ನ ಬದಲಾಯಿಸಿಕೊಳ್ಳಲು ಹಲವು ಅವಕಾಶಗಳಿದೆ. ಸಾಮಾನ್ಯವಾಗಿ ಪರೀಕ್ಷೆಯ ಸಮಯಗಳಲ್ಲಿ ಬೆಳಿಗ್ಗೆ ಬೇಗ ಎದ್ದು ಓದಿಕೊಳ್ಳಿ ಅಂತ ಸಲಹೆಯನ್ನ ನೀಡೋದು ಇದೆ. ಬೆಳಿಗ್ಗೆ ಬೇಗ ಏಳೋದ್ರಿಂದ ಏನೆಲ್ಲ ಲಾಭ ಇದೆ ಅಂತ ನೋಡೋಣ. ಇಂದು ಬಹುತೇಕ ಜನರ ಜೀವನ ಒತ್ತಡ ಹಾಗೆ ಸಮಯ ಇಲ್ಲದಂತೆ ಪರದಾಡುವುದಕ್ಕೆ ಕಾರಣವಾಗ್ತಾ ಇರೋದ್ರಲ್ಲಿ ನಿದ್ದೆ ಜಾಸ್ತಿ ಮಾಡೋದು, ಇಲ್ಲವೇ ಬೆಳಿಗ್ಗೆ ಬೇಗ ಎದ್ದೇಳದೆ ಇರುವುದು ಕೂಡ ಹೌದು. ನೀವು ದಿನನಿತ್ಯ ಕೂಡ ಬೆಳಿಗ್ಗೆ ಬೇಗ ಏಳೋದ್ರಿಂದ ಹಲವು ಲಾಭಗಳಿದೆ. ಅದರಲ್ಲೂ ಬೆಳಿಗ್ಗೆ 5 ಗಂಟೆಗೆ ಎಚ್ಚರ ಆಗುವುದನ್ನು ನೀವು ರೂಢಿಸಿಕೊಂಡ್ರೆ ಹಲವು ಬದಲಾವಣೆಗಳು ಆಗಲಿದೆ. ಒಂದು, ನೀವು ಪ್ರತಿನಿತ್ಯ ಬೆಳಿಗ್ಗೆ ಬೇಗ ಏಳೋದ್ರಿಂದ ನಿಮ್ಮ ಜೀವನದಲ್ಲಿ ಒತ್ತಡ ಇಳಿಕೆಯಾಗಲಿದೆ. ಹೌದು, ಬೇಗ ಎದ್ದಷ್ಟು ಹೆಚ್ಚು ಸಮಯ ಸಿಗುತ್ತೆ. ಬ್ರಷ್ ಮಾಡೋದು, ಸ್ನಾನ ಮಾಡೋದು ಹಾಗೆ ರೆಡಿಯಾಗೋದು ಸೇರಿದಂತೆ ಹಲವು ಕೆಲಸಗಳನ್ನ ಒತ್ತಡ ಇಲ್ಲದೆ ಮಾಡಿಕೊಳ್ಳಬಹುದು. ದಿನ ಬೆಳಿಗ್ಗೆ ಒಳ್ಳೆಯ ರೀತಿ ಪ್ರಾರಂಭವಾದರೆ ದಿನವೆಲ್ಲ ಉತ್ತಮವಾಗಿರುತ್ತೆ. ಉತ್ತಮ ದಿನಚರಿಯನ್ನ ಪ್ರಾರಂಭ ಮಾಡುವುದಕ್ಕೆ, ಒತ್ತಡವಿಲ್ಲದೆ ದಿನ ಕಳೆಯುವುದಕ್ಕೆ ಬೆಳಿಗ್ಗೆ ಬೇಗ ಏಳೋದು ತುಂಬಾನೇ ಹೆಲ್ಪ್ ಆಗುತ್ತೆ. ಇನ್ನು ನೀವು ಬೆಳಿಗ್ಗೆ ಬೇಗ ಎದ್ದಿದ್ರೆ ಆ ದಿನ ಏನೆಲ್ಲ ಕೆಲಸ ಮಾಡಿಕೊಳ್ಬಹುದು, ಯಾವೆಲ್ಲ ಕೆಲಸವನ್ನ ಮೊದಲು ಪ್ರಾರಂಭಿಸಬೇಕು ಅಂತ ಪ್ಲಾನ್ ಮಾಡಿಕೊಳ್ಳೋದಕ್ಕೂ ಕೂಡ ಟೈಮ್ ಸಿಗುತ್ತೆ. ಅಷ್ಟು ಮಾತ್ರವಲ್ಲ, ಒಂದು ಸಣ್ಣ ಲಿಸ್ಟನ್ನು ಮಾಡಿಕೊಂಡು ಆ ಪ್ರಕಾರ ನೀವು ಕೆಲಸವನ್ನ ಮಾಡಬಹುದು. ಇನ್ನು ದಿನ ಬೆಳಿಗ್ಗೆ ಏಳೋದ್ರಿಂದ ನಿಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಬೇಗ ಎಚ್ಚರಗೊಂಡ್ರೆ ಕೆಲಸಗಳು ಬೇಗ ಆಗುತ್ತೆ. ಮನಸ್ಸು ಹಾಗೆ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ಇದರಿಂದ ಹೆಚ್ಚು ವಿಶ್ವಾಸದಿಂದ ನೀವು ಕೆಲಸಗಳನ್ನ ಮಾಡಿಕೊಳ್ಳಬಹುದು. ಅಲ್ಲದೆ ಹೆಚ್ಚು ಟೈಮ್ ಸಿಗೋದ್ರಿಂದ ನೀವು ಆತುರದ ನಿರ್ಧಾರಗಳನ್ನ ತೆಗೆದುಕೊಳ್ಳುವುದು ಕೂಡ ತಪ್ಪುತ್ತೆ. ಇನ್ನು ನಿಮಗೆ ಈ ವಿಷಯ ಅಚ್ಚರಿ ಅನಿಸಿದ್ರೂ ಕೂಡ ನಿಜ. ನೀವು ಬೆಳಿಗ್ಗೆ ಬೇಗ ಏಳೋದ್ರಿಂದ ಆಫೀಸ್, ಶಾಲೆ ಹಾಗೆ ಕಾಲೇಜು ಮತ್ತು ಕೆಲಸಗಳಿಗೆ ಸರಿಯಾದ ಸಮಯಕ್ಕೆ ಹೋಗ್ತೀರಿ. ಇದರಿಂದ ನಿಮ್ಮ ದಿನಚರಿಯೇ ಬದಲಾಗುತ್ತೆ. ಸಮಯ ಆಗ್ತಾ ಇದೆ ಅಂತ ಸ್ಪೀಡಾಗಿ ಹೋಗೋದಿಲ್ಲ, ಸಿಗ್ನಲ್ಗಳನ್ನ ಜಂಪ್ ಮಾಡುವ ಅನಿವಾರ್ಯತೆ ಎದುರಾಗೋದಿಲ್ಲ. ಟ್ರಾಫಿಕ್ನಲ್ಲಿ ಸಾಮಾನ್ಯಕ್ಕಿಂತ 5 ಅಥವಾ 10 ನಿಮಿಷ ಲೇಟ್ ಆದರೆ ಒತ್ತಡ ಆಗೋದಿಲ್ಲ. ಮನೆಯಲ್ಲಿ 5ರಿಂದ 10 ನಿಮಿಷ ಬೇಗ ಬಿಡಬಹುದು. ಹೀಗೆ ಇವೆಲ್ಲ ದಾರಿಯಿಂದ ನಾವು ಬೇಗ ಏಳುವುದನ್ನು ಆದಷ್ಟು ರೂಢಿ ಮಾಡಿಕೊಳ್ಳಬೇಕು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.